ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕುಂತಿಯು ದ್ರೌಪದಿಯನ್ನು ಆಶೀರ್ವದಿಸುವುದು, ಕೃಷ್ಣನು ಉಡುಗೊರೆಯಾಗಿ ಕಳುಹಿಸಿದ ಆಭರಣಗಳನ್ನು ಪಾಂಡವರು ಕೈಗೊಂಡುದು ಎಂಬ 216ನೆಯ ಅಧ್ಯಾಯಕ್ಕೆ ಸ್ವಾಗತ. ಪಾಂಡವರ ಸಂಬಂಧವನ್ನು ಬೆಳೆಸಿದ ಮೇಲೆ ದ್ರುಪದನಿಗೆ ತಾನು ದೇವತೆಗಳಿಗಾದರೂ ಇನ್ನು ಮೇಲೆ ಹೆದರಬೇಕಾಗಿಲ್ಲವೆಂಬ ಧೈರ್ಯವೂ ಹುಟ್ಟಿತು. ಮಹಾತ್ಮನಾದ ದ್ರುಪದನ ಕಾಂತೆಯರು ಕುಂತಿದೇವಿಯ ಬಳಿಗೆ ಹೋಗಿ ತಮ್ಮ ಹೆಸರುಗಳನ್ನು ಹೇಳುತ್ತಾ ಆಕೆಯ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿದರು. ದ್ರೌಪದಿಯು ಪಟ್ಟೆ ಮಡಿಯನ್ನುಟ್ಟು ವಿವಾಹ ಮಂಗಳಗಳನ್ನು ಮುಗಿಸಿಕೊಂಡ ಮೇಲೆ ಅತ್ತೆಗೆ ವಂದನ ಮಾಡಿ ಕೈ ಮುಗಿದು ನಿಂತಿದ್ದಳು. ಆಗ ಕುಂತಿಯು ಅಂತಹ ದಿವ್ಯ ರೂಪದಿಂದಲೂ ರಾಜಲಕ್ಷಣಗಳಿಂದಲೂ ಸದಾಚಾರ ಶೀಲಾದಿ ಗುಣಗಳಿಂದಲೂ ಶೋಭಿಸುವ ತನ್ನ ಸೊಸೆಯಲ್ಲಿ ಪ್ರೀತಿಯುಳ್ಳವಳಾಗಿ ಇಂದ್ರನಿಗೆ ಇಂದ್ರಾಣಿಯಂತೆಯೂ, ಅಗ್ನಿಗೆ ಸ್ವಾಹಾದೇವಿಯಂತೆಯೂ, ಚಂದ್ರನಿಗೆ ರೋಹಿಣಿಯಂತೆಯೂ, ನಳನಿಗೆ ದಮಯಂತಿಯಂತೆಯೂ, ಕುಬೇರನಿಗೆ ಭದ್ರಾದೇವಿಯಂತೆಯೂ, ವಸಿಷ್ಠನಿಗೆ ಅರುಂಧತಿಯಂತೆಯೂ, ವಿಷ್ಣುವಿಗೆ ಶ್ರೀದೇವಿಯಂತೆಯೂ ನೀನು ನಿನ್ನ ಪತಿಗಳಿಗೆ ಪ್ರೇಮ ಪಾತ್ರಳಾಗಿ ಅವರೊಡನೆ ಸುಖದಿಂದ ಬಾಳು. ಓ ಭದ್ರೆ, ದೀರ್ಘಾಯುಷ್ಮಂತರಾದ ಇವರಿಂದ ಪುತ್ರರನ್ನು, ಬಹುಸೌಖ್ಯವನ್ನು, ಒಳ್ಳೆಯ ಭಾಗ್ಯವನ್ನು ಪಡೆದು ಸರ್ವ ಭೋಗಗಳನ್ನು ಸಮೃದ್ಧಿಯಾಗಿ ಅನುಭವಿಸುತ್ತಾ ಯಜ್ಞಕ್ಕೆ ತಕ್ಕ ಪತ್ನಿಯು ಪತಿವ್ರತೆಯೂ ಆಗಿರು. ಅತಿಥಿಗಳು, ಸಾಧುಗಳು, ವೃದ್ಧರು, ಬಾಲರು, ಹಿರಿಯರು ಇವರೇ ಮುಂತಾದವರನ್ನು ಕ್ರಮವಾಗಿ ಆದರಿಸುವುದರಲ್ಲಿಯೇ ನಿನ್ನ ಜೀವಮಾನವನ್ನು ಕಳೆಯುವವಳಾಗು. ನೀನು ಧರ್ಮಾಸಕ್ತಿಯಾಗಿ ರಾಜ್ಯಾಭಿಷೇಕವನ್ನು ಪಡೆ. ಮಹಾಬಲಶಾಲಿಗಳಾದ ನಿನ್ನ ಪತಿಗಳು ಪರಾಕ್ರಮದಿಂದ ಜಯಿಸಿದ ಈ ಭೂತಲವೆಲ್ಲವನ್ನು ಅಶ್ವಮೇಧ ಮಹಾಯಜ್ಞದಲ್ಲಿ ನೀನು ನಿನ್ನ ಕೈಯಿಂದ ಬ್ರಾಹ್ಮಣರಿಗೆ ದಾನ ಮಾಡುವಂತಾಗಲಿ. ಓ ಗುಣವತಿ ಕಲ್ಯಾಣಿ, ನೀನು ನೂರಾರು ವರ್ಷಗಳು ಸುಖವಾಗಿದ್ದು ಭೂಮಿಯಲ್ಲಿರುವ ಶ್ರೇಷ್ಠ ಪದಾರ್ಥಗಳೆಲ್ಲವನ್ನು ಪಡೆಯುವವಳಾಗು ಎಂದು ಆಶೀರ್ವದಿಸಿದಳು. ಮತ್ತೆ ಆಕೆಯನ್ನು ಕುರಿತು, ಭದ್ರೆ, ಈಗ ಪಟ್ಟೆ ಮಡಿಯನ್ನುಟ್ಟಿರುವ ನಿನ್ನನ್ನು ನೋಡಿ ನಾನು ಎಷ್ಟು ಆನಂದಿಸುತ್ತಿರುವೆನೋ ಹಾಗೆಯೇ ಗುಣವತಿಯಾದ ನಿನಗೆ ಪುತ್ರರು ಹುಟ್ಟಿದ ಮೇಲೆ ಅವರನ್ನು ನೋಡಿ ಆನಂದವನ್ನು ಪಡೆಯುವೆನು ಎಂದಳು. ಪಾಂಡವರಿಗೆ ವಿವಾಹವಾದ ಮೇಲೆ ಕೃಷ್ಣನು ವೈಡೂರ್ಯದಿಂದಲೂ ಹಲವು ಬಗೆಯ ರತ್ನಗಳಿಂದಲೂ ಖಚಿತವಾದ ಸುವರ್ಣಾಭರಣಗಳನ್ನು, ಬೆಲೆಬಾಳುವ ನಾನಾ ದೇಶದ ವಸ್ತ್ರಗಳನ್ನು, ಮನೋಹರವಾಗಿಯೂ ಉತ್ತಮವಾಗಿಯೂ ಇರುವ ಕಂಬಳಿಗಳನ್ನು, ಒಳ್ಳೆಯ ಅಜಿನಗಳನ್ನು, ಹಲವು ಬಗೆಯ ದೊಡ್ಡ ಶಯನಗಳನ್ನು, ಆಸನಗಳನ್ನು, ವಾಹನಗಳನ್ನು, ವಜ್ರಗಳಿಂದ ಅಲಂಕೃತವಾದ ನೂರಾರು ಪಾತ್ರೆಗಳನ್ನು ಕಳುಹಿಸಿದನು.
ಅಲ್ಲದೆ ಕೃಷ್ಣನು ರೂಪ ಯೌವನ ದಾಕ್ಷಿಣ್ಯಗಳಿಂದ ಕೂಡಿದವರು, ಆಭರಣಾಲಂಕೃತರು, ಅಲಂಕಾರ ಕಾರ್ಯದಲ್ಲಿ ನಿಪುಣೆಯರು ಆದ ಪರಿಚಾರಿಕೆಯರನ್ನು ಕಳುಹಿಸಿದನು. ಮತ್ತು ಸುಶಿಕ್ಷಿತಗಳಾದ ಭದ್ರ ಗಜಗಳನ್ನು, ಚೆನ್ನಾಗಿ ಅಲಂಕೃತವಾದ ಉತ್ತಮಾಶ್ವಗಳನ್ನು, ಚಿನ್ನದ ಪಟ್ಟೆಗಳಿಂದ ಅಲಂಕರಿಸಲ್ಪಟ್ಟ ದಂತದ ರಥಗಳನ್ನು, ಕೋಟಿ ಸಂಖ್ಯೆಯ ಬಂಗಾರದ ನಾಣ್ಯಗಳನ್ನು, ಚಿನ್ನದ ಗಟ್ಟಿಗಳನ್ನು ಕಳುಹಿಸಿದನು. ಧರ್ಮರಾಜನು ಕೃಷ್ಣನ ಸಂತೋಷಾರ್ಥವಾಗಿ ಆತನು ಕಳುಹಿಸಿದುದೆಲ್ಲವನ್ನು ಸಂತೋಷದಿಂದ ಪರಿಗ್ರಹಿಸಿದನು. ಇದು 216ನೆಯ ಅಧ್ಯಾಯವು. ಇದರೊಂದಿಗೆ ವೈವಾಹಿಕ ಪರ್ವವು, ಅಂದರೆ ಆದಿಪರ್ವದ ಉಪಪರ್ವವಾದ ವೈವಾಹಿಕ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.